ಸರಿ ನಿನ್ನೆ ದಿವಸ ಇಲ್ಲಿ ಅದು ಕಬ್ಬು ಬೆಳೆಗೆ ಬೆಲೆ ನಿಗದಿ ಮಾಡಿದ ಫ್ಯಾಕ್ಟರಿ ನಮಗೆ ಸಮಾಧಾನ ಇಲ್ಲ ಮತ್ತೆ ಹಳೆ ಬಾಕಿ ತೀರಿಸಬೇಕು ಅಂತ ಒಂದು ಪ್ರತಿಭಟನೆ ಇಲ್ಲಿ ಜನ ಕೆಲವರು ರೈತರ ಸೋಗಿನಲ್ಲಿ ಕೆಲವರು ಬಂದವರು ಈ ಯಾರ್ಡ್ ನಿಂತಿದ್ದ ಕೆಲವು ವಾಹನಗಳಿಗೆ ಕಬ್ಬಿನ ವಾಹನಗಳಿಗೆ ಅವ್ರಿಗೆ ಬೆಂಕಿ ಹಚ್ಚಿದ್ದಾರೆ ಈ ಬಗ್ಗೆ ನಮ್ಮಲ್ಲಿ ಪ್ರಕರಣ ದಾಖಲಾಗಿದೆ ಸೊ ಮೇಲ್ನೋಟಕ್ಕೆ ಇದು ಒಂಥರ ಪೂರ್ವಯೋಜಿತ ತರ ಕಂಡು ಬರ್ತದೆ ಪೆಟ್ರೋಲ್ ಕ್ಯಾನಲ್ ಎಲ್ಲ ಪೆಟ್ರೋಲ್ ತಂದಿದ್ದಾರೆ ಆಮೇಲೆ ಈಗ ರೈತರು ನಿಜವಾದ ರೈತರು ರೀತಿ ಕೆಲಸ ಮಾಡಿಲ್ಲ ಅಂತ ಯಾರೋ ರೈತರ ಹೆಸರಿನಲ್ಲಿ ಕಿಡಿಗೇಡಿಗಳು ಇರುತ್ತೆ ಮಾಡಿದ್ದಾರೆ ಅಂತ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ ಅವ್ರು ಯಾರಿದ್ರು ಕೂಡ ಇಲಾಖೆಯವರನ್ನ ಗಂಭೀರವಾಗಿ ಪರಿವಾಣಿಸಿ ಅವ್ರಿಗೆ ಮೇಲೆ ಮುಂದಿನ ಕಾನೂನು ಕ್ರಮ ನಾವು ತಗೋ ಇನ್ನ ಇದುವರೆಗೆ ನಿನ್ನೆವರೆಗೆ ಸಾಯಂಕಾಲ ಏಳು ಗಂಟೆವರೆಗೆ ಇದು ಆರಿಸೋದು ಎಲ್ಲ ಮುಗಿದಿದೆ ಈಗ ಈಗ ತನಿಖೆ ಸ್ಟಾರ್ಟ್ ಆಗಿದೆ ನಮ್ಮ ಸಿ ಕೆ ಅವರು ತನಿಖೆ ಮಾಡ್ತಾ ಇದ್ದಾರೆ ಯಾರ್ ನಿಜವಾಗಿ ಮಾಡಿದ್ರೆ ಅವ್ರನ್ನ ಮಾತ್ರ ನಾವು ಅವ್ರಿಗೆ ಗುರುತು ಮಾಡಿ ಸಾಕ್ಷಿ ಆಧಾರದ ಮೇಲೆ ಅವ್ರ ಮೇಲೆ ಮುಂದಿನ ಕಣ್ಣುಗಳನ್ನ ಮಾತ್ರು ಸಾಕಷ್ಟು ರೈತರು ಒಳಗಡೆನೆ ಇದ್ರು ಆಲ್ರೆಡಿ ನಿಮಗೆ ಹೇಳ್ದೆ ನಾನ್ ನಿಮ್ಗ್ ಆಲೆ ಅಲ್ಲಿ ನೀವ್ ಹೇಳಕ್ ಕುಂಚನೆ ನಾನ್ ಹೇಳಿದೆ ರೈತರ ಹೆಸರಿನಲ್ಲಿ ಯಾರೋ ಕೆಡಿಗೇಳಿಗಳು ಬಂದು ಮಾಡಿರೋದು ಅಂತ ರೈತರ ಹೆಸರಿನಲ್ಲಿ ಯಾರೋ ಕೆಡಿಗೇಳಿಗ್ ಬಂದು ಮಾಡೋದ್ ಕೃತ್ತಿ ಅಂತ ನಮ್ಮ ಮೇಲ್ನೋಟಕ್ಕೆ ನಮಗೆ ಆ ಇದೆ ಪೂರ್ತಿ ತನಿಖೆ ಆದ ಮೇಲೆ ಇದ್ರ ಬಗ್ಗೆ ಅಸತ್ಯಾಸತ್ಯತೆ ಎಲ್ಲಾ ಕಂಡು ಬರ್ತದೆ ಅದರಲ್ಲಿ ಕಾಲ್ಗೆ ಹೆಚ್ಚಿನ ಚಿಕಿತ್ಸೆ ಇಲಾಖೆ ಪೂರ್ತಿ ಅವ್ರದ್ದು ಚಿಕಿತ್ಸೆ ವೆಚ್ಚವನ್ನೆಲ್ಲ ಬರ್ಸುದೇವೆ ಅವ್ರಿಗೆ ಮುಂದೆ ಮೆಡಿಕಲ್ ಸೌಲಭ್ಯ ಇದೆಲ್ಲ ಕೊಡ್ತೀವಿ ನಾವು ಇದು ತಳ್ಳಾಟದಲ್ಲಿ ಬಿದ್ದು ಕಾಲ್ಗೊಂಡಿರೋದು ಅಂತ ನಮ್ಗೆ ಮಾಹಿತಿ ಇಲ್ಲಿದ್ದಂತ ರೈತರು ಏನ್ ಹೇಳ್ತಾರೆ ಇಲ್ಲ ಅವರೇ ರೈತರೇ ಬಂದು ಬೆಂಕಿ ಹೆಚ್ಚಿರೋದು ನಮ್ ಇದ್ರಿಗೆ ನಮಗೂ ಹೊಡೆದಿದ್ದಾರೆ ಏನು ಅಂತ ಮಾತಾಡ್ತಾ ನೋಡ್ಬೋದು ನಾವು ಇನ್ನ ಈ ಘಟನೆ ಆಗಿನ್ನ ಇಪ್ಪತ್ನಾಲ್ಕು ಆಗಿಲ್ಲ ಹಂಗಾಗಿ ನಾವು ಇದ್ರ ಬಗ್ಗೆ ಅಂತಿಮ ಅಭಿಪ್ರಾಯವಂತ ನಾವು ಯಾವ್ದನ್ನ ಕೊಡಕಾಗುವುದಿಲ್ಲ ನಾವು ಮೇಲ್ನೋಟಕ್ಕೆ ವಾಹನಗಳಿಗೆ ರೈತರ ಬೆಕೆ ಹಚ್ಚಕ್ ಸಾಧ್ಯ ಇಲ್ಲ ಅಂತ ಒಂದು ಭಾವನೆಯಿಂದ ಮಾತ್ರ ಹೇಳಿದೀನಿ ಮತ್ ಯಾರ ಯಾರು ಬೆಕೆ ಹಚ್ಚಿದ್ದಾರೆ ಅವ್ರಿಗೆ ಮಾತ್ರ ಬಿಡೋದಿಲ್ಲ ಇಲಾಖೆ ಯಾರಿದ್ರು ಅವ್ರಿಗೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕಠಿಣ ಕಾನೂನು ಕ್ರಮ ತಗೊಳ್ತಾರು ಸಿ ಕ್ಯಾಮರಾಗಳಿಲ್ಲ ಇಲ್ಲಿ ಅದಕ್ಕಾಗಿ ಸಾಕಷ್ಟು ಕೂಡ ತನಿಖೆ ಪ್ರತಿಯೊಂದು ಜಾಗದಲ್ಲೂ ಹೇಳ್ತಾರೆ ಸಿ ಸಿ ಕ್ಯಾಮರಾಗಳಾಗ್ಲಿ ಬೇರೆ ವ್ಯವಸ್ಥೆಗಳಾಗ್ಲಿ ಇರೋದಿಲ್ಲ ಅದು ಕೂಡ ತನಿಖೆ ಮಾಡಕ್ಕೆ ಬಹಳಷ್ಟು ಜನ ಪ್ರತ್ಯಕ್ಷಿತ ದೇಶಗಳಿದ್ದಾರೆ ಮಾತ್ರ ಅವ್ರನ್ನ ನೋಡಿ ಅವ್ರ ಹೇಳಿಕೆಗಳು ಮಾಡ್ಕೊಂಡು ಮುಂದಿನ ಕ್ರಮ ಕೂತ್ ಆರೋಗ್ಯ ಪರಿಸ್ಥಿತಿ ನಿಯಂತ್ರಣಕ್ಕೆ